ಧಿಕ್ಕಾರ, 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 ಧಿಕ್ಕಾರ! ಕಾರ್ಮಿಕರ ಐಕ್ಯತೆ, ಕಾರ್ಮಿಕರ ಐಕ್ಯತೆ!
ದೂರ ನೀವು ಅಲ್ಲಿ.
ಬರಲಿ, ಏನೇ ಬರಲಿ, MS ಪುಂಡರಿಗೆ, ನಮ್ಮ ನಿರ್ವಾಹಕರ ಮೇಲೆ ಹಲ್ಲೆ ಮಾಡಿದಂತ MS ಪುಂಡರಿಗೆ ಮತ್ತು ಇದು ರಾಜ್ಯದಲ್ಲಿ ಅವರಿಗೆ ಇದು ತಕ್ಕ ಶಿಕ್ಷೆ ಆಗ್ಬೇಕಂತೇಳಿ ಈ ಸಮಯದೊಳಗೆ ಧಿಕ್ಕಾರ, ಧಿಕ್ಕಾರ.
ಏನೇ ಹೊರಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಧಿಕ್ಕಾರ, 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 ಧಿಕ್ಕಾರ! ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ. ಬೆಳಗಾವ್ ನಿರ್ವಾಹಕರ ಮೇಲೆ ಹಲ್ಲೆ ಆದಂತರ ಬಗ್ಗೆ ನಾವು ಇವಾಗ ಹೋರಾಟ ಹಮ್ಮಿಕೊಂಡಿದ್ದೀವಿ. ಏನಪ್ಪ ಅಂತ ಹೇಳಿದರೆ, ಬೆಳಗಾವದಲ್ಲಿ ಒಬ್ಬ ಮಹಿಳೆ ಬಂದ್ಬಿಟ್ಟು, ಒಬ್ಬರು ಮಹಿಳೆ, ಒಬ್ಬರು ಇವ್ರು ಇರ್ತಾರೆ, ಗಂಡ್ಮಕ್ಳು ಇರ್ತಾರೆ, ಇಬ್ಬರು ಇರ್ತಾರೆ. ಅದರಲ್ಲಿ ಒಬ್ಬರಿಗೆ ಮಾತ್ರ ಆಧಾರ್ ಕಾರ್ಡ್ ತೋರಿಸ್ರಿ ಅಂತ ಹೇಳ್ತಾರೆ ಅವ್ರು. ಅವ್ರ ಆಧಾರ್ ಕಾರ್ಡ್ ತೋರಿಸಿದ್ರೆ ಎರಡು ಆಧಾರ್ ಕಾರ್ಡ್ ಕೊಡ್ತಾರೆ. ಎರಡು ಆಧಾರ್ ಕಾರ್ಡ್ನಲ್ಲಿ ಇಬ್ಬರದು ಹೆಣ್ಮಕ್ಳದ್ದು ಆಧಾರ್ ಕಾರ್ಡ್ ಕೊಟ್ಟರೆ ಮಾತ್ರ ಇವಾಗ ಉಚಿತ ಇರ್ತೈತಿ. ಅವ್ರು ಇರೋದು ಒಬ್ಬರು ಇರ್ತಾರೆ ಸರ್, ಅಲ್ಲಿ ಒಬ್ಬರೇ ಇರ್ತಾರೆ, ಒಬ್ಬರು ಗಂಡು ಮಕ್ಳು ಇರ್ತಾರೆ. ಇನ್ನೊಬ್ಬರು ನೀವು ಒಬ್ಬರು ಹೆಣ್ಮಕ್ಳು, ಇನ್ನೊಬ್ಬರು ಹೆಣ್ಮಕ್ಳು ಎಲ್ಲ ಇದಾರೆ ಅಂತ ಗಂಡು ಮಕ್ಳಿಗೆ ತೋರಿಸಿ, ಇಲ್ಲ ಇವ್ರದ್ದು ಒಂದು ಆಧಾರ್ ಕಾರ್ಡ್ ಕೊಡ್ರಿ ಅಂತ ಹೇಳ್ತಾರೆ. ಇಲ್ಲ ಇವ್ರದ್ದು ಆಧಾರ್ ಕಾರ್ಡ್ ಬರಂಗಿಲ್ಲ, ಇದು ಉಚಿತವಾಗಿ ಬರಂಗಿಲ್ಲ, ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಕೊಡೋಕ್ಕಾಗಲ್ಲಪ್ಪ ಅಂತ ಹೇಳಿದ್ರೆ ಅವ್ರು ಏನು ಹೇಳ್ತಾರೆ, ಇಲ್ಲ ನೀವು ಕೊಡೋಕ್ಕಾಗಲ್ಲ ಹಂಗಂತ ಹೇಳಿದ್ರೆ ನೀವು ಮರಾಠಿಯಾಗ ಮಾತಾಡು ಆತ. ಕನ್ನಡನೇ ಬರಲ್ಲ ಸ್ವಚ್ಛ, ಕನ್ನಡ ಬರುತ್ತೆ ಸ್ವಚ್ಛವಾಗಿ. ಮರಾಠಿಯಾಗ ಮಾತಾಡಂದ್ರೆ ಅವ್ರು ಎಲ್ಲಿಂದ ಮಾತಾಡ್ಬೇಕು? ಮರಾಠಿಯಾಗ ಮಾತಾಡೋಕೆ ಬರಲ್ಲ ನನಗೆ, ಅದು ಟಿಕೆಟ್ ತಗೋಲೇಬೇಕು. ಅದರಲ್ಲಿ 91 ಸೀಟ್ ಇರ್ತಾವೆ. ನಮ್ಮ ಚಾಲಕ ನಿರ್ವಾಹಕರದ್ದು ಭಾಳ ಸಮಸ್ಯೆದಾಗ ನೌಕರಿ ಮಾಡ್ತಿರ್ತಾರೆ, ಭಾಳ ಒತ್ತಡ ಇರ್ತಾವೆ. ಆಯ್ತು, ಟಿಕೆಟ್ ತಗೊಳಕ್ಕಾಗಲ್ಲ, ಮತ್ತು ಬೇರೆ ನೀವು ಎಲ್ಲರಿಗೆ ಟಿಕೆಟ್ ಕೊಡ್ತಾರೆ ಅವರು. ಟಿಕೆಟ್ ಕೊಟ್ಟಿಂತ ನೆಕ್ಸ್ಟ್ ಅವ್ರು ಏನು ಮಾಡ್ತಾರೆ, ಆ ಮಹಿಳೆ ಮುಂದೆ ಬರೋಂಥ ಬಸ್ ಸ್ಟಾಪಿಗೆ ಫೋನ್ ಮಾಡಿ ಅಲ್ಲಿ ಸುಮಾರು ಒಂದು 15ರಿಂದ 20 ಮಂದಿ ಗುಂಡಾಗಳಿಗೆ ಕರೆ ಕಳಿಸಿ ನಮ್ಮ ನಿರ್ವಾಹಕರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಆಗಿರ್ತೈತೆ. ಮಾರಣಾಂತಿಕ ಹಲ್ಲೆ ಆಗಿ ಹಲ್ಲೆ ಮಾಡಿದ ನಂತರ ಅವರಿಗೆ ಮತ್ತೆ ನಿರ್ವಾಹಕರ ಮೇಲೆ ಎಲ್ಲ ಗುಂಡಾಗಳು ಸೇರ್ಕೊಂಡು ಪೋಕ್ಸೋ ಕಾಯ್ದೆಯಡಿ ಪ್ರಕರಣವನ್ನು ದಾಖಲಿಸಿರ್ತಾರೆ. ಈ ಎಲ್ಲ ವಿಚಾರಗಳನ್ನು ತಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ, ಇವಾಗ ಕಾನೂನು ಕ್ರಮ, ಆ ಗುಂಡಾಗಳ ಮೇಲೆ ಕಾನೂನು ಕ್ರಮವಾಗಿ ಒಂದು ಕಾನೂನು ಕ್ರಮ ತಗೋಬೇಕಂತೇಳಿ ತಮ್ಮಿಂದ ಮನವಿ ಮಾಡ್ಕೊಂತೀನಿ ಸರ.
ಅದೇ ಥರ ಕಾರ್ಯಕ್ರಮ ಆಗ್ಬೇಕಂತ ಹೇಳಿದ್ರೆ ಇದು ಒಂದೇ ಸಮಸ್ಯೆ ಇಲ್ಲ, ಪ್ರತಿ ಸರಿ ಒಂದು ಅಧಿವೇಶನ ಆಯಿತು, ಏನೇ ಆಯಿತು, ಇನ್ನೊಂದಾಯಿತು, ಪ್ರತಿಯೊಂದು ಏನಾದ್ರೂ ಸಮಸ್ಯೆನೇ. ಮರಾಠಿಗಾರರಿಂದ ನಮಗೆ ಸಮಸ್ಯೆನೇ. ಹೋರಾಟಗಳು ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಪ್ರತಿ ಸರಿನೂ ಹೋರಾಟ ಮಾಡಬೇಕಾದಂಥ ಸಂದರ್ಭಗಳಿರ್ತಾವ. ಇದೆಲ್ಲ ತಪ್ಪಿಸ್ಲಿಕ್ಕೆ ನಮ್ಮ ಸರ್ಕಾರದವರು ದಯವಿಟ್ಟು ಒಂದು ಕಾನೂನು ಕ್ರಮ ತೆಗೆದುಕೊಳ್ಬೇಕು. ಮುಂದೆ ಯಾವುದೇ ರೀತಿಯಿಂದ ಯಾರಿಗೂ ತೊಂದರೆ ಆಗಬಾರ್ದು ಅಂತೇಳಿ ಈ ಒಂದು ಸಭೆಯಿಂದ ತಮ್ಮಲ್ಲಿ ವಿನಂತಿಸ್ತೀನಿ.
ಇತ್ತೀಚೆಗೆ ನಡೆದಂಥ ನಮ್ಮ ನಿರ್ವಾಹಕರ ಮೇಲೆ, ಕರ್ನಾಟಕದಾದಂಥ ನಿರ್ವಾಹಕರ ಮೇಲೆ ನಡೆದಂಥ ಹಲ್ಲೆಯನ್ನು ಖಂಡಿಸಿ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಅದೇ ರೀತಿಯಾಗಿ ಇವತ್ತು ಬೆಳಗಾಂನಲ್ಲಿನೂ ನಮ್ಮ ನಾರಾಯಣಗೌಡರು ಹಮ್ಮೆಯನ್ನು, ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಇವತ್ತು ಸ್ಟ್ರೈಕನ್ನು ಹಮ್ಮಿಕೊಂಡಿದ್ದಾರೆ. ಪ್ರತಿಯೊಂದು ತಾಲೂಕಾಧ್ಯಕ್ಷರಿಗೂ ಹೇಳಿದ್ದಾರೆ ಇದೇ ರೀತಿ ಸ್ಟ್ರೈಕ್ ಮಾಡ್ಬೇಕಂತೇಳಿ. ಆಮೇಲೆ ಇದು ಪ್ರತಿ ಸತಿ ನಾವು ಅವ್ರು ಹಲ್ಲೆ ಮಾಡಿದಂಗೆಲ್ಲ ನಾವು ಮನವಿ ಕೊಡೋದು ಬರೀ ಇದೇ ನಡೆದೈತಿ. ಯಾವುದೇ ಸರ್ಕಾರ ಬಂದ್ರೂ ಕಾನೂನು ರೀತಿಯಾಗಿ ಯಾವುದೇ ರೀತಿಯಾಗಿ ಕಾನೂನು ತಗೊಳವಲ್ತು. ಅವ್ರಿಗೇನು ಒತ್ತಿ ಬಿದ್ದಾರೋ ಗೊತ್ತಾಗವಲ್ತು. ಇವ್ರು ಕರ್ನಾಟಕದವ್ರು ಯಾರು ಯಾವ ಮಿನಿಸ್ಟರ್ ಆಗಲಿ ಯಾವ ಇದಾಗಲಿ ಒತ್ತಿ ಬಿದ್ದಾರೋ ಗೊತ್ತಾಗವಲ್ತು. ಕರ್ನಾಟಕದವ್ರು ಇದೊಂದು ಪ್ರತಿಯೊಂದು ಸತ್ಯನೂ ಬೆಳಗಾವಿ ವಿಷಯ ಬಂದಾಗಲಿ, ಕನ್ನಡಿಗರ ಮೇಲೆ ಹಲ್ಲೆ ನಡೆಸೋದಾಗಲಿ, ಪ್ರತಿಯೊಂದು ವಿಷಯದಾಗಲಿ, ಪ್ರತಿ ದಿನಾನು ಕರ್ನಾಟಕದ ಯಾವುದೋ ಒಂದು ಹಲ್ಲೆ ರೀತಿಯಲ್ಲಿ MS ಕೊಡ್ರಿ, ಪ್ರತಿಯೊಂದು ಮುನ್ಸಿಪಾಲ್ಟಿನಾಗಲಿ ಪಂಚಾಯತಿನಾಗಲಿ ಯಾವುದ್ರಾಗಲಿ ಅವ್ರು ಅಡ್ಡ ಬರೋದ್ರಿಂದ ಇವು ಕರ್ನಾಟಕ ಸರ್ಕಾರದವ್ರು ಏನು ಮಾಡ್ತಿದಾರ? ಪ್ರತಿಯೊಂದು ವಿಷಯದಾಗೂ ಅವರು ಬರೇ ಹಲ್ಲೆ ನಡ್ಸ್ಕೊಂತ ಹೋಗೋದು, ಜಗಳ ನಡ್ಸ್ಕೊಂತ ಹೋಗೋದು, ಕರ್ನಾಟಕದವ್ರನ್ನ ಯಾರು ಸಿಕ್ಕರೆ ಅವ್ರು ಬೇಕಂತ ಹೋದೆ ಅದು. ಇವ್ರಿಗೆ ಅದಕ್ಕೆ ಕಾನೂನು ಇಲ್ವಾ? ಅಂದ್ರೆ ಈಗ ಈ ಕಾಯ್ದೆ ಮಾಡಿದಾರೆ, ಇದು ಯಾವುದೋ ಶಿಕ್ಷೆ ಹಾಕಿದಾರಲ್ಲ, ಅಂದ್ರೆ ಪೋಕ್ಸೋ ಕೇಸು ಅವ್ರಿಗೆ ಅನ್ವಯ ಆಗೋದಿಲ್ವಾ? ಅಂದ್ರೆ ಕರ್ನಾಟಕದವ್ರಿಗೆ ಮಾತ್ರ ಅನ್ವಯ ಆಗುತ್ತಾ? ಯಾಕೆ ಅವನು ಬಡದವನಿಗೆ ತಪ್ಪಿಲ್ಲ. ಈ ಕರ್ನಾಟಕ ಸರ್ಕಾರ ಏನು ರೂಲ್ಸ್ ಮಾಡೈತೆ ಅವ್ರು ಅದನ್ನ ಪಾಟಿಸ್ಯಾರ. ಆಧಾರ್ ಕಾರ್ಡ್ ತೋರಿಸ್ಬೇಕು, ಪ್ರತಿಯೊಬ್ಬರು ಆಧಾರ್ ಕಾರ್ಡ್ ತೋರಿಸಿದ ಮೇಲೇನಲ್ಲ. ಅಲ್ಲಿ ಆಧಾರ್ ಕಾರ್ಡ್ ತೋರಿಸ್ಲಾರ್ದಂಗೆ ಮರಾಠದಾಗ ಮಾತಾಡಿ ಕನ್ನಡದಾಗ ಮಾತಾಡಿ ಅಂತಂದ್ರೆ ಯಾವ ರೀತಿ ನ್ಯಾಯ ಇದನ್ನ? ಅದಕ್ಕೆ ತಕ್ಕಂಥ ಗುಣಪಾಠ ಯಾಕೆ ಇವತ್ತಿಗಾದ್ರೂ ಸಚಿವರಾಗಲಿ ಯಾರೇ ಆಗಲಿ ಒಬ್ಬರು ಅದ್ರ ಬಗ್ಗೆ ಯಾವುದು ಮಾಹಿತಿ ಮಾಡಿಲ್ಲ, ಮಾತಾಡಿಲ್ಲ. ಏನು ಇವರು ನಿರ್ಣಯ ಅಂದ್ರೆ ಏನು ಒಟ್ಟ ಅವ್ರಿಗೇನು ಒತ್ತಿ ಬಿದ್ದಾರೋ ಗೊತ್ತಾಗವಲ್ದು. ಇದೇ ಯಾವುದೇ ರೀತಿಯಲ್ಲಿ ಇದನ್ನು ಕ್ರಮ ತಗೊಂಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಬಹಳ ಅತಿಕ್ರಮವಾಗಿ ಕ್ರಮ ನಾವು ಉಗ್ರ ಹೋರಾಟ ಮಾಡ್ಬೇಕಾಗತ್ತ. ಹಿಂಗೆ ಕರ್ನಾಟಕ.
ಕರ್ನಾಟಕ ಅಂದ್ರ ಮೊನ್ನೆ ನಡೆದಂಥ ಬೆಳಗಾವಿನೊಳಗ ನಮ್ಮ ನಿರ್ವಾಹಕರಾದಂಥ ಮಹಾದೇವಪ್ಪ ಕುಂಬ ಇದು ಇವರಿಗೆ ಏನಪ್ಪ ಸುಮ್ಮನೆ MS ಪುಂಡರ ಅಂತಂದು ನಾವು ಈಗ ಈ ಸಭೆ ಮೂಲಕ ನಾವು ಹೇಳ್ಬೇಕಾಗೈತೆ. ಯಾಕಂದ್ರ ಅವರು ಕರ್ನಾಟಕದಾಗ ಇದ್ದು ಮಹಾರಾಷ್ಟ್ರ ಮರಾಠಿ ಮಾತಾಡ್ರಿ ಅಂತಂದು ಹೇಳಕ ಅವ್ರಿಗೆ ಎಷ್ಟು ಧೈರ್ಯ ಬಂದೈತೆ ಅಂತಂದ್ರ ಅಲ್ಲಿರ್ತಕ್ಕಂಥ ಎಲ್ಲ ನಾವೆಲ್ಲ ಈಗ ಇದು ಸಚಿವರಾಯ್ತು, ಯಾವುದೇ ಒಂದು ಗೌರ್ಮೆಂಟ್ ಆಯ್ತು, ಅವರಿಗೆ ಬೆಳೆಸಾಕತ್ತಾರಲ್ಲಿ ಗಡಿ ಭಾಗದಾಗ ಅವ್ರನ್ನ ಬೆಳೆಸ್ತಾ ಇದ್ದಾರೆ. ಅದೇ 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 ರೀತಿ ಯಾವುದೇ ಒಂದು ಸಮಸ್ಯೆ ಆಯ್ತಪ್ಪ ಅಂದ್ರ ನಮ್ಮ ಬಸ್ಗಳೇ ಇದು ಗುರಿ ಮಾಡಿ, ನಮ್ಮ ಚಾಲಕ ಮತ್ತು ನಿರ್ವಾಹಕರಿಗೆ ಗುರಿ ಮಾಡಿ ಯಾವುದೇ ರೀತಿಯಿಂದ ಮೊನ್ನೆ ಮುಖಕ್ಕೆ ಬಣ್ಣ ಹಚ್ಚಿ ಆ ಗ್ಲಾಸ್ಗಳಿಗೆ ಕರ್ನಾಟಕ ಅಂತಿದ್ದು ಇದು ಮಾಡಿ, ಯಾಕ ಎಲ್ಲ ಇಡೀ ಆಲ್ ಇಂಡಿಯಾದಾಗ ಹೋಗ್ತಾವ ನಮ್ಮ ಎಲ್ಲ ಬಸ್ಸು, ಎಲ್ಲ ಕಡೆ ಇದೇ ರೀತಿ ಆದ್ರ ಬಹಳ ಸಮಸ್ಯೆ ಆಗುತ್ತಾ. ಅದಕ್ಕೆ ಈ ಮೂಲಕ ನಾವೇನ್ ಹೇಳಕ್ ಇಚ್ಛೆ ಪಡ್ತೀವಿ ಅಂದ್ರ, ಯಾವುದೇ ರೀತಿಯಿಂದ ಗಡಿ ಭಾಗದೊಳಗೆ ಇನ್ನೊಮ್ಮೆ ಈ ತರ ಆಗ್ಬಾರ್ದು. ಆಮ್ಯಾಗ ನಮ್ಮ ನಿರ್ವಾಹಕರ ಮೇಲೆ ಪೋಸ್ಕೋ ಕೇಸ್ ಆಗಿತ್ತಲ್ಲ, ಆ ಪೋಸ್ಕೋ ಕೇಸು ಸಂಪೂರ್ಣವಾಗಿ ರದ್ದು ಮಾಡಿ ಅವ್ರಿಗೆ ಗೌರವದಿಂದ ಅವ್ರ ಮೇಲೆ ಅದು ಏನಾಗೈತಿ ಆ ಕಂಪ್ಲೇಂಟ್ನ ವಾಪಸ್ ಕೊಟ್ಟು ಗೌರವದಿಂದ ಅವ್ರನ್ನ ಇದನ್ನ ಮಾಡ್ಬೇಕಂತೇಳಿ ಇದ್ರ ಮೂಲಕ ನಾನು ಕೇಳ್ಕೊಂತೀನಿ. ಮತ್ತೆ ಯಾವುದೇ ರೀತಿ ಆಯ್ತು, ಯಾವುದೇ ನಿರ್ವಾಹಕರು ಡ್ರೈವರ್ ಆಯ್ತು ಬಿಟ್ಟಿ ಬಿದ್ದುಬಿಟ್ಟಾರ. ಇದು ಯಾವ್ದಪ್ಪ ನಮ್ದು ಏನಪ್ಪ ಈ ಶಕ್ತಿ ಯೋಜನೆ ಬಂದಾಗ್ಲಿದ್ದ ನಮ್ಮ ಡ್ರೈವರ್ ಕಂಡಕ್ಟರ್ಗಳು ಎಲ್ಲರಿಗೂ ಒತ್ತಿ ಬಿದ್ದುಬಿಟ್ಟಾರ. ಯಾವನಾಗ್ಲಿ ಒಬ್ಬ ಸಣ್ಣ ಹುಡುಗ ಇದ್ರ ಸಹಿತ ನಾವು ಡ್ರೈವರ್ದೇನು ಕಂಡಕ್ಟರ್ದೇನು ಈ ಒಂದು ಸಮಸ್ಯೆ ಬಗೆಹರಬೇಕು. ಈ ಸಮಸ್ಯೆ ಬಗೆಹರಲಿಲ್ಲ ಅಂದ್ರೆ ಇದು ಸಣ್ಣ ಹೋರಾಟ ಈಗ ನಾವು ಆರಂಭ ಮಾಡೀವಿ. ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯವನ್ನೇ ಬಂದ್ ಮಾಡಿ ನಾವು ಇದನ್ನ ಮುಂದ ಇದು ಮಾಡ್ತೀವಿ ಅಂತೇಳಿ ಈ ಸಭೆ ಮೂಲಕ ನಾ ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂದ್ರ ಸಾಕಾಗಿ ಹೋಗ್ಬಿಟ್ಟೈತ್ರಿ, ಎಲ್ಲೇನಾಗ್ಲಿ ಬರೀ ಚಾಲಕರ ಮೇಲೆ ಹಲ್ಲೆ, ನಿರ್ವಾಹಕರ ಮೇಲೆ ಹಲ್ಲೆ, ಇದೇನು ಇದ. ಆಮ್ಯಾಗ ನಾನು ಹೃದಯಪೂರ್ವಕವಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯರಿಗೆ ಇವತ್ತು ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂತೇಳಿ ನಮ್ಮ ಪರವಾಗಿ ಇವತ್ತು ನಿಂತು ನಿನ್ನೆ ನಮಗೆ ಬಂದು ಎಲ್ಲ ಹೇಳಿ ಇದು ಮಾಡಿದ್ರು. ನಾವು ಅದ್ರ ಪ್ರಕಾರ ಆ್ಯಕ್ಚುಲಿ ಎಲ್ಲ ಡಿವಿಷನ್ ವಿಭಾಗದ ಮಟ್ಟದಾಗ ಜಿಲ್ಲಾ ಮಟ್ಟದಾಗ ಐತಿ. ಮತ್ತೆ ನಾವೇನಪ್ಪ ಎಲ್ಲರೂ ಇಲ್ಲಿ ಸೇರಿ ಮಾಡೋಣ ಅಂತಂದು ಹೇಳಿದಕ್ಕ ನಾರಾಯಣಗೌಡರು ಸಾಹೇಬರು ಎಲ್ಲ ಇದು ಯಾಕಪ್ಪ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಈಗ ನಮಗೆ ಸಂಪೂರ್ಣ ಬೆಂಬಲ ಕೊಟ್ಟಿದ್ದಕ್ಕೆ ಈ ಸಭೆಯ ಮೂಲಕ ಮತ್ತೊಮ್ಮೆ ಅವರಿಗೆ ಅಭಿನಂದಿಸ್ತೀವಿ ನಾವು. ಯಾಕಂದ್ರ ಯಾವುದೇ ಒಂದು ಅನ್ಯಾಯಕ್ಕ ಮುಂದೆ ಬಂದ್ರಲ್ಲ ಅದು ನಮಗೆ ಸಂತೋಷ ಆಯ್ತು. ಯಾವುದೇ ಒಬ್ಬ ಚಾಲಕ ಆಯ್ತು, ನಿರ್ವಾಹಕ ಆಯ್ತು, ಯಾರೋ ಏನು ಅಂಜಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರ ನಿಮ್ದು ಕರ್ತವ್ಯ ನೀವು ಮಾಡ್ತಿರ್ತೀರಿ. ಅದಕ್ಕೇನಾರ ಅಡ್ಡಿಪಡಿಸಿದ್ರಪ್ಪ ಅಂದ್ರ ಕಾನೂನುಗಳಿದಾವು, ಆ ಕಾನೂನು ಪ್ರಕಾರ ಅವರಿಗೆ ಶಿಕ್ಷೆ ಆಗೇ ಆಗತ್ತ. ಆದ್ರೆ ನೀವು ಸ್ವಲ್ಪ ನೂರಾರು ಜನದೊಳಗ ಟಿಕೆಟ್ ಮಾಡ್ತಿರ್ತೀರಿ. ಈಗ ಯಾವ್ದೋ ಒಂದು ಹೆಣ್ಮಗಳಿಗೆ ಕೈ ಬಿಡಿತಪ್ಪ, ಏನೋ ಸಣ್ಣ ಹುಡುಗಿ ಇದಾಯ್ತಪ್ಪ ಅಂತಂದು ಅದನ್ನು ಪೋಸ್ಕೋ ಕೇಸು ಮಾಡ್ಬೇಕಂತಂದು ಇದು ಮಾಡ್ತಾರ. ಆದ್ರೂ ಸಹಿತ ಈಗ ನೀವು ಯಾರು ಅಂಜಕ್ ಹೋಗ್ಬೇಡ್ರಿ. ಈಗ 100 ಜನದೊಳಗೆ ನೀವು ದಬ್ಬಬೇಕು, ಇಳಿಬೇಕು, ಆಮ್ಯಾಗ ಡೋರ್ ಹಾಕಂತ ಡೋರ್ ಮೇಲೆ ಬಾ ಅಂತಂದು ಹೇಳಿದ್ರೆ ಏ ಬಸ್ ನಿಂದೇನಂತ ಕೇಳ್ತಾರ. ಎಲ್ಲ ಸಮಸ್ಯೆ ಜಗ್ಗದಾವು. ಅದಕ್ಕೆ ಈ ಒಂದು ಧರಣಿ ಮೂಲಕ ನಾವು ಎಲ್ಲರಿಗೆ ಇಚ್ಛೆ ಪಡೋದು ಏನಂದ್ರೆ, ಮುಂದ ಈ ತರ ಆಗ್ಬಾರ್ದು. ಆಯ್ತಪ್ಪ ಅಂದ್ರೆ ಇಡೀ ರಾಜ್ಯ ವ್ಯಾಪ್ತಿ ಎಲ್ಲಾ ಸಂಘಟನೆಗಳು ಮತ್ತು ಮುಖ್ಯವಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯವರು ಎಲ್ಲರೂ ಸೇರಿ ನಾವು ಇದು ಮಾಡ್ತೀವಿ ಅಂತೇಳಿ ನನಗೆ ನಾಲ್ಕು.